ಈ ಒಂದು ಟೀಮ್ಗಳ ಆಯ್ಕೆಗೆ ಆಗಮಿಸಿರ್ತಕ್ಕಂತಹ ಚಳ್ಳಕೆರೆಯ ಎಲ್ಲ ಕ್ರೀಡಾ ಪ್ರೋತ್ಸಾಹಕರಿಗೂ, ಕ್ರೀಡಾ ಅಭಿಮಾನಿಗಳಿಗೂ ಮತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಸ್ಥಳೀಯ ಮತ್ತು ನಮ್ಮ ಸುತ್ತಮುತ್ತಲಿನ ಆ, ಎಲ್ಲ ಗ್ರಾಮದವರಿಗೂ ಈ ಒಂದು ಬಿಚ್ಚುಗತ್ತಿ B P L season one ಅವರಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್, ಪ್ರಥಮವಾಗಿ ಬಿಚ್ಚುಗತ್ತಿ ಅನ್ನೋದು ನಮ್ಮ ಇತಿಹಾಸ ಪುರುಷರಾದಂಥ ನಮ್ಮ ಚಿತ್ರದುರ್ಗ ಕೋಟೆಯ ಕೋಟೆಯನ್ನು ಆಳಿದಂತಹ ನಾಡ ದೊರೆಗಳಲ್ಲಿ ಒಬ್ಬರಾದಂತಹ ಬಿಚ್ಚುಗತ್ತಿ ಭರಮಣ್ಣ ನಾಯಕ. ಇವರು ನಮ್ಮ ದುರ್ಗದ ಕೋಟೆಯನ್ನು ಆಳಿದಂತಹ ಪ್ರಸಿದ್ಧ ದೊರೆಗಳಲ್ಲಿ ಇವರು ಒಬ್ಬರು. ಕಾಮ ಗೇತಿ ಕುಲತಿಲಕ, ಎಲ್ಲ ಬಡ ಜನಗಳಿಗೆ ಕೆರೆ ಕಟ್ಟೆಗಳನ್ನು ಕಟ್ಟಿಸಿ, ಅನೇಕ ದೇವಾಲಯಗಳನ್ನು ಕಟ್ಟಿಸಿ ಮತ್ತು ಸಮಾಜಮುಖಿ ಕಾರ್ಯಗಳನ್ನು ಮಾಡಿದಂಥ ಪ್ರಸಿದ್ಧವಾದಂಥ ದೊರೆ ನಮ್ಮ ಈ ಬಿಚ್ಚುಗತ್ತಿ ಭರಮಣ್ಣ ನಾಯಕ. ಅವರ ಒಂದು ಸ್ಮರಣಾರ್ಥವಾಗಿ, ಅಂದರೆ ಅವರ ಒಂದು ನೆನಪಿಗೆ ಮತ್ತು ಆ ಒಂದು ದೊರೆಯ ಹೆಸರನ್ನ ನಮ್ಮ ಒಂದು ಕ್ರಿಕೆಟ್ ತಂಡಕ್ಕೆ ನಾವು ನಾಮಕರಣವನ್ನು ಮಾಡ್ಕೊಂಡು ಹಲವಾರು ಟೂರ್ನಮೆಂಟ್ಗಳಲ್ಲಿ ಯಶಸ್ವಿ ಪ್ರದರ್ಶನವನ್ನು ನೀಡಿರ್ತೀವಿ. ಅದೇ ರೀತಿ ಚಳ್ಳಕೆರೆಯ ಎಲ್ಲ ಜನತೆಯ ಒಂದು ಒಲವು ಈ ಪ್ರೀಮಿಯರ್ ಲೀಗ್ ಕಡೆ ಇರೋದ್ರಿಂದ ಈ ಒಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದೇ ನಾಡ ದೊರೆಯ ಹೆಸರನ್ನ ಇಟ್ಕೊಂಡು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸೀಸನ್ ಒನ್. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ತಂಡಗಳ ಆಯ್ಕೆಗೆ ಆಗಮಿಸಿರ್ತಕ್ಕಂತಹ ಎಲ್ಲೂ ಎಲ್ಲ ಮಾಲೀಕರುಗಳಿಗೂ, ಅಂದ್ರೆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈಗ ಪ್ರಥಮವಾಗಿ ವೇದಿಕೆ ಮೇಲೆ ನಾನು ಬಂದಿರತಕ್ಕಂಥ ಗಣ್ಯರನ್ನ ಆಹ್ವಾನಿಸಲು ಇಚ್ಛಿಸ್ತೇನೆ. ನಮ್ಮ ಎನ್ ಬಿ ಮಂಜಣ್ಣನವರು ವೇದಿಕೆ ಮೇಲೆ ಆಗಮಿಸಬೇಕು. ಚಪ್ಪಾಳೆಯೊಂದಿಗೆ ಅವರಿಗೆ ಬರಮಾಡಿಕೊಳ್ಬೇಕು. ಅದೇ ರೀತಿ ಈ ಒಂದು ಬಿಚ್ಚುಗತ್ತಿ ಬಳಗದ ಹಿರಿಯರಾದಂಥ ಮತ್ತು ನಮ್ಮ ಕಾಳಿಗಡನವರು ಸಮೇತ ವೇದಿಕೆಗೆ ಆಗಮಿಸಬೇಕು. ಮತ್ತು ಈ ಒಂದು ಬಿಚ್ಚುಗತ್ತಿಗೆ ಬೆನ್ನೆಲುಬುಗಳಲ್ಲಿ ಒಬ್ಬರಾದಂಥ ತಿಪ್ಪೇಸ್ವಾಮಿ ಅವರ ಸಮೇತ ವೇದಿಕೆ ಮೇಲೆ ಆಗಮಿಸಬೇಕು. ರೋಹಿತ್ ಅವರ ಕೋರಿಕೆಯ ಮೇರೆಗೆ ತಿಪ್ಪೇಸ್ವಾಮಿ ಗೌಡ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಮತ್ತು ಅದೇ ರೀತಿ ರೋಹಿತ್ ಅವರು ಸಮೇತ ವೇದಿಕೆ ಮೇಲೆ ಆಗಮಿಸಬೇಕು. ಆ ರೋಹಿತ ಸಂತು ಅವರು ಸಮೇತ ವೇದಿಕೆ ಮೇಲೆ ಬರಬೇಕು. ಚಿತ್ರನಟ್ಟಿ ಸಂತು ಡಿ ಎಕ್ಸ್, ನಮ್ಮ ಆರ್ಗನೈಸರ್ ಅಲ್ಲಿ ಒಬ್ಬರಾದಂತ ಸಂತೋಷ್, ಚಪ್ಪಾಳೆ. ಅದೇ ರೀತಿ ದತ್ತ ನಟರಾಜ್ ಅವರು ಸಮೇತ ವೇದಿಕೆ ಮೇಲೆ ಆಗಮಿಸಬೇಕು. ಏ ಪೋಪ, ಈಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ಸುಧಾಕರ್ ಅವರು ಸಮೇತ ಯುವ ಮುಖಂಡರು ವೇದಿಕೆ ಮೇಲೆ ಆಗಮಿಸಬೇಕು. ಗುರು, ಇನ್ಯಾರು ಗುರು? ರೋಹಿತ, ನಮ್ಮ ಪ್ರಶಾಂತ್ ಬ್ರೆಟ್ಲಿ ಅವರು ಸಮೇತ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ವಿನಯ್ ವಿನಯ್ ಅವರು ಸಮೇತ ವೇದಿಕೆ ಮೇಲೆ ಆಗಮಿಸಬೇಕು. ಕಾರ್ಯಕ್ರಮದ ಉದ್ಘಾಟನೆಯನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ನಡೆಸ್ಕೊಡ್ಬೇಕು. ಈ ಒಂದು ದೀಪವನ್ನ ಬೆಳಗಿಸುವ ಮೂಲಕ. ಫ್ಯಾನ್ ಕ್ಲೋಸ್ ಮಾಡ್ರಿ. ಈಗ ಗುರು.
ಹಾಗೆ ಸ್ವಲ್ಪ ಸ್ಮೈಲ್ ಇರಲಿ, ಎಲ್ಲರೂ ಸ್ಮೈಲ್ ಸ್ಮೈಲ್ ಕೊಡಿ ಸ್ವಲ್ಪ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ.
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸೀಸನ್ ಒಂದಕ್ಕೆ ಒಟ್ಟು ಹದಿನೆಂಟು ಜನ ನೋಂದಾಯಿಸ್ಕೊಂಡಿರ್ತಾರೆ. ಈ ಹದಿನೆಂಟು ಜನನು ಬಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ನ ಲೋಗೋ ಲಾಂಚ್ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಇದು ಮೊದಲನೇ ಸೀಸನ್ ಆಗಿರೋದ್ರಿಂದ ಪ್ರೀಮಿಯರ್ ಲೀಗ್ನ ಲೋಗೋ ಲಾಂಚ್ ಮಾಡ್ತಾಯಿದ್ದೀವಿ. ದಯವಿಟ್ಟು ನ್ಯೂ ಬಾಯ್ಸ್ ತಂಡದ ಹಿರಿಯ ಆಟಗಾರರಾಗಿರ್ತಕ್ಕಂಥ ಮಂಜಣ್ಣನವರು ಮತ್ತು ಗೌಡ್ರು, ಸುಧಾಕರ್ ರವರು, ವಿನಯ್ರವರು ಜೊತೆಗೆ ಈ ಹದಿನೆಂಟು ಜನರು ಬಂದು ಲೋಗೋ ಲಾಂಚ್ ಮಾಡಬೇಕಾಗಿ ಕೇಳ್ತಾ ಇದ್ದೀನಿ. ಮೊದಲನೇದಾಗಿ ಜಿ ಜಿ ಎಸ್ ಕೆ ತಂಡದ ಮಾಲೀಕರು ಬರಬೇಕು ಸರ್. ಎಲ್ಲ ಎಲ್ಲರೂ ಒಬ್ಬ ಎಲ್ಲ ಜೊತೆಗೆ ಬರೋದು. ಜಿ ಜಿ ಎಸ್ ಕೆ ಮಾಲೀಕರು, ಆಯುಷ್ ತಂಡದ ಮಾಲೀಕರು, ಎಸ್ ಆರ್ ತಂಡದ ಮಾಲೀಕರು, ಆಸಾರ್ ತಂಡದ ಮಾಲೀಕರು. ಸರ್ ಯಾರು ಓನರ್ ಇದ್ದೀರೋ ಅವರು ಒಬ್ಬೊಬ್ಬರೇ. ಯಾರು ಓನರ್? ಓನರ್ ಯಾರು ಸರ್? ಆಮೇಲೆ ಲೋ ಲೋಕೇಶ್ ಅವರು, ಹೊಯ್ಸಳ ತಂಡದ ಮಾಲೀಕರು, ಅಪ್ಪು ವಾರಿಯರ್ಸ್ ತಂಡದ ಮಾಲೀಕರು, ಮತ್ತು ನಮ್ಮ ಜಿ ಟಿ ಮತ್ತು ಬ್ಲೇಸಿಂಗ್ ಫೀನಿಕ್ಸ್ ತಂಡದ ಮಾಲೀಕರು ಬರಬೇಕು, ಸುಹೇಲ್, ಮತ್ತು ಎಸ್ ಆರ್ ಕಮಾಂಡರ್ಸ್ ಗೌತಮ್, ಮತ್ತು ಚಿತ್ರಹಟ್ಟಿ ತಂಡದಿಂದ ನಮ್ಮ ಚಿತ್ರಹಟ್ಟಿ ಕಣಮ, ಮತ್ತು ಪರ್ಶಾಂಪುರದಿಂದ ಮಾರುತಿ, ಇವರೆಲ್ಲರೂ ಬಂದು ಲೋಗೋ ಲಾಂಚ್ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ನೀನೇ ನೀವು ಲಾಂಚ್ ಮಾಡ್ರಿ, ನಾನು ಇರ್ತೀನಿ ನಾನು. ಬಾ ಗೌಡ್ರು ಮುಂದೆ ಮಾಡು ಬಾಪ. ವಿನಯ್ ಬಾ, ಲಾಂಚ್ ಮಾಡು ಮುಂದೋಗಿ ಹೀಗೆ.
ಅದು ಎಷ್ಟೇ ಮಾಡು
ಹಾಂ,
ಅಷ್ಟೇನೋ ನಡೀತದೆ.
ಮತ್ತೆ ಅದೆಲ್ಲ ಪ್ರೊಸೀಜರ್ ಪ್ರಕಾರ ಮಾಡೋದು ಪ್ರತಿಯೊಂದು. ಟ್ವಿಸ್ಟ್ ಇರೋದು ಈಗ ನೋಡ್ರಿ, ಇದೇ ಟ್ವಿಸ್ಟ್ ಕೊಡೋದು.
ಹೇಳು. ನಾವು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ವಿ, ಯಾರು ಇದಿಲ್ಲ ಅಂತ ಹೇಳಿ.
ಸೂಚನೆ, ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನ ತಂಡಗಳ ಆಯ್ಕೆ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಗಮನದಿಂದ ಕೇಳಬೇಕು. ನಾವು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸ್ಟಾರ್ಟ್ ಮಾಡಿದ್ದೆ ಒಂದು ಪ್ರೀತಿಯಿಂದ, ಕ್ರಿಕೆಟ್ ಮೇಲೆ ಇರ್ತಕ್ಕಂಥ ಆಸಕ್ತಿಯಿಂದ, ಮತ್ತೆ ಹಳೆ ತಂಡಗಳು ಏನು ಮೊದಲಿಂದ ಹೆಸರು ಮಾಡಿದ್ದು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಆಡ್ಕೊಂಡು ಬಂದಿದಾವಲ್ಲ, ಆ ತಂಡಗಳು ಬಂದು ಫೀಲ್ಡಿಂಗ್ ಬಂದು ಆಡ್ಲಿ, ಆ ತಂಡಗಳ ಹೆಸರು ಕೇಳ್ಪಡ್ಲಿ, ಮತ್ತೆ ಆ ಸೀನಿಯರ್ ಬಂದು ಆಡ್ಲಿ ಅನ್ನೋ ಉದ್ದೇಶದಿಂದ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹೆಸರೇ ಸೂಚಿಸಿದಂಗೆ ಬಿಚ್ಚುಗತ್ತಿ ಅಂದ್ರೆ ತ್ಯಾಗ. ಈ ಇದ್ರಲ್ಲಿರ್ತಕ್ಕಂಥ ಕೆಲವೊಂದು ಆಕಾಂಕ್ಷಿಗಳು ಕೂಡ ತ್ಯಾಗ ಮಾಡ್ಬೇಕಾಗಿ ಬರುತ್ತೆ. ಯಾಕಂದ್ರೆ ಸೀನಿಯರ್ ಆಡ್ತಾ ಇದಾರೆ ಅಂತ ಬೇಕಾದಾಗ ಜೂನಿಯರ್ಗಳು ಅವಕಾಶ ಮಾಡ್ಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಕೆಲವೊಂದು ಹೆಸರನ್ನ ಕರಿತೀನಿ, ದಯವಿಟ್ಟು ಅವ್ರು ಬಂದು ವೇದಿಕೆ ಅಲಂಕರಿಸಬೇಕು. ಬ್ಲೇಸಿಂಗ್ ಫೀನಿಕ್ಸ್ ನ Suhail, S R commanders Gautam, Chitrahatti ತಂಡದಿಂದ ನಮ್ಮ ಸಂತು, ಪರ್ಶಾಪುರದ ಮಾರುತಿ, ನಮ್ ಜಿ ಟಿ. ಏನಿಲ್ಲ, ನಮ್ಮ ಅಂತರಗಳನ್ನ ಈಗ ಹೊರಗಾಕ್ಬಿಡ್ತೀನಿ. ನಮ್ಗೆ ಮೊದ್ಲಿಂದನೂ ಬಿಡ್ಡಿಂಗ್ ಮಾಡ್ಬೇಕನ್ನೋದೊಂದು ಇಂಟೆನ್ಷನ್ ಇಲ್ಲ. ಹಳೆ ತಂಡಗಳಿಗೆ ಕರ್ಕೊಡ್ಬೇಕು ಅನ್ನೋದು ನಮ್ಮ ಆಸಕ್ತಿ. ಅದ್ರ ಜೊತೆಗೆ ಕೆಲವೊಬ್ರು ಬಂದು ತಂಡವನ್ನು ಸೇರ್ ನೋಂದಣಿ ನೋಂದಣಿ ಮಾಡಿಸ್ಕೊಂಡಿದ್ರು. ನಾನು ಅವಾಗ ಅವ್ರಿಗೆ ಹೇಳಿದ್ದೆ, ತಂಡ ಸಿಗುತ್ತೋ ಇಲ್ಲಪ್ಪ ಡೌಲು ಹೇಳಕ್ಕಾಗಲ್ಲ, ಬರ್ಸಂಗ್ ಬರ್ಸಿರಿ, ಅವತ್ತು ನಾನು ಹತ್ತನೇ ತಾರೀಕು ಡಿಸೈಡ್ ಮಾಡ್ತೀನಿ ಅಂತ. ನಾನ್ ಜೊತೆಗೆ ಚಳ್ಳಕೆರೆಯಲ್ಲಿರ್ತಕ್ಕಂಥ ಎಲ್ಲಾ ಕ್ರೀಡಾ ಈಗೇನ್ ಆಡ್ತಿದಾರೆ ಕ್ರಿಕೆಟ್, ಎಲ್ಲಾ ತಂಡಗಳು ಹೇಳಿದ್ದು ಒಂದೇ, ಬಿಡ್ಡಿಂಗ್ ಬೇಡಪ್ಪ, ಹಳೆ ತಂಡಗಳು ಆಡ್ಬಿಡೋಣ ಅಂತ. ಅದಕ್ಕೋಸ್ಕರ ಮಾತಣ್ಣ ನನ್ ಪರವಾಗಿ ಸಾರಿ ಕೇಳ್ತಿದ್ದೀನಿ. ಆಮೇಲೆ ದೊಡ್ಡ ಮನುಷ್ಯನ ನೀವು ಒಪ್ಕೊಳ್ಬೇಕು. ಜಿ ಟಿ ನೀನು ಕೂಡ ಏನಪ್ಪಾ ಸಂತು, ಬೇಸನ್ ಫೀನಿಕ್ಸ್ ಸುಹೇಲ್, ಗೌತಮ್, ಈಗ ನೀವು ಇಷ್ಟು ಜನ ಒಪ್ಕೊಂಡ್ರೆ ಬಿಡ್ಡಿಂಗ್ ನಡೆಯೋದು. ಆಮೇಲೆ ನಮ್ಮ ಪಾಪಣ್ಣ ಅವ್ರಿಗೂ ಫೋನ್ ಮಾಡಿ ಹೇಳಿದ್ವಿ ನಾವು, ಈಗ ನೀವು ದೊಡ್ಡ ಮನಸ್ಸು ಮಾಡಿ ಒಪ್ಕೊಂಡ್ಬಿಟ್ರೆ ಹಳೆ ತಂಡಗಳು ಅವಕಾಶ ಮಾಡ್ಕೊಟ್ಟಂಗ ಆಗುತ್ತೆ. ಆಮೇಲೆ ನಾನು ಮೊದಲಿಂದ ಹೇಳಿದೀನಿ, ಹಳೆ ತಂಡಗಳಿಗೆ ಪ್ರಿಫರೆನ್ಸ್ ಮಾಡ್ತೀನಿ, ನೀವು ಬರ್ಸಿದ್ರಿ ಅಂತ ಹೇಳಿದೀನಿ. ಆಮೇಲೆ ಆರ್ ಎಂ ಸಿ ತಂಡದ ತಿರುಮಲ ಅವರು ಕೂಡ ಕೇಳಿದ್ದಾರೆ, ಅವ್ರಿಗೆ ಇಲ್ಲ, ಅವ್ರಿಗೂ ಕೂಡ ನನ್ನ ದೊಡ್ಡ ಮನಸ್ಸು ಮಾಡಿ ಅವರು ಕೂಡ ನಮ್ ಡಾಕ್ಟರ್ ಮಾತಾಡಿದ್ದಾರೆ, ಅವರು ಕೂಡ ಆಯ್ತು ಹಳೆ ತಂಡಗಳು ಆಡ್ಲಿ, ಆಸರೆ ಆಡ್ಲಿ ಅಂತ ಅವರು ಕೂಡ ಹೇಳಿದ್ರು. ಅದಕ್ಕೋಸ್ಕರ ನೀವೆಲ್ಲರೂ ಇದು ಈ ಸೀಸನ್ ಒಂದ್ನಿಂದ ನೀವು ದೊಡ್ಡದಾಗಿ ಅವಕಾಶ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದರಲ್ಲೂ ಜಿ ಟಿ ಕೇಳಿದಾಗ ಪರ್ಸಪುರದ ಮಾರುತಣ್ಣ ಕೇಳಿದ್ದು, ನಾನು ಇಷ್ಟೇ ಹೇಳಿದೆ, ಮಾರುತಣ್ಣ ನೀನ್ ಒಳ್ಳೆ ಪ್ಲೇಯರ್ ಇದೆಯಾ, ನೀನ್ ಅಪ್ಲಿಕೇಶನ್ ಹಾಕಿದ್ರೆ ಓನರ್ಗೆ ಆಡಕ್ ಅವಕಾಶ ಇಲ್ಲ, ಇಲ್ಲಿ ಓನರ್ ಕಮ್ ಪ್ಲೇಯರ್ ಇಲ್ಲ, ಓನರ್ ಮಾತ್ರ. ಈಗ ಉತ್ತಮ ಪ್ಲೇಯರ್ ಮಾರುತಣ್ಣ ಓನರ್ ಆದ್ರೆ ಫೀಲ್ಡ್ ಅಲ್ಲಿ ನಾವು ಮಾರುತಣ್ಣ ಆಟ ಕಳ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನೀನ್ ಫೀಲ್ಡ್ ಅಲ್ಲಿ ಆಡ್ಬೇಕು, ನೀನ್ ಆಡ್ಬೇಕು, ನಿನ್ ಆಟ ನಾವು ನೋಡ್ಬೇಕು. ಅದಕ್ಕೋಸ್ಕರ ಅಷ್ಟೇ. ಜಿ ಟಿ ಕೂಡ ಅಷ್ಟೇ, ಜಿ ಟಿ ಇರ್ತಕ್ಕಂಥ ಎಲ್ಲರೂ ಕೂಡ ತಂಡನ ನಿರ್ವಹಿಸ್ತಕ್ಕಂಥ ಎಲ್ಲ ಅವ್ರಿಗೆ ಎದೆಗಾರಿಕೆ ಇದೆ. ಆದ್ರೆ ಓನರ್ ಕಮ್ ಪ್ಲೇಯರ್ ಮಾಡಿದಾಗ ನಮ್ಮ ಸಂತು ಆಗಿರ್ಬೋದು, ನಮ್ಮ ಜಿ ಟಿ ಆಗಿರ್ಬೋದು, ನಮ್ಮ ಮಾರುತಿ ಅಣ್ಣ ಆಗಿರ್ಬೋದು, ಇವರು ತಂಡದಿಂದ ಹೊರಗೆ ಬರ್ಬೇಕಾಗುತ್ತೆ. ಇದೊಂದು ಇದಕ್ಕೋಸ್ಕರ ನೀವು ತಂಡದ ಆಡಿ ಅಂತ ಕೇಳ್ಕೊಡೋದಕ್ಕೋಸ್ಕರ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಸೀಸನ್ ಟೂ ಪೆಡ್ಲೈಟ್ ಇರುತ್ತೆ. ನಮ್ಮ ಬಿಚ್ಚುಗತ್ತಿ ಸೀಸನ್ ಟೂ ಪೆಡ್ಲೈಟ್ ಆಡಿಸ್ತೀವಿ. ಅವಾಗ ಇನ್ನೂ ನಾಲ್ಕು ತಂಡಕ್ಕೆ ನಾವು ಅವಕಾಶ ಮಾಡ್ತೀವಿ. ಅವಾಗ ನೂರು ನೂರು ನಾನ್ ಮಾತು ಕೊಟ್ರೆ ಮಾತು ನಿಂತ್ಕೊಂತೀನಿ. ಅವಾಗ ಇದೇ ನಾಲ್ಕು ಜನಕ್ಕೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ. ಯಾಕಂದ್ರೆ ಪೆಡ್ಲೈಟ್ ಆಡಿದಾಗ ಬೆಳಿಗ್ಗೆ ಮತ್ತೆ ನೈಟ್ ಎರಡು ಆಡಿಸ್ಬೇಕು. ಬೆಡ್ಲೈಟ್ ಆಡ್ಬೇಕಾದಾಗ ಬೆಳಿಗ್ಗೆ ಮತ್ತೆ ನಡೆಯುತ್ತೆ, ಮ್ಯಾಚ್ ಸಂಜೆ ನಡೆಯುತ್ತೆ. ಆಗ ಒಂದ್ ನಾಲ್ಕು ತಂಡಕ್ಕೆ ಅವಕಾಶ ಮಾಡ್ಕೊಡ್ಬೋದು. ಅವಾಗ ನೂರು ನೂರು ಕೂತಿರ್ತ ನಾಲ್ಕು ಜನಕ್ಕೇನೆ ಕೊಡ್ತೀನಿ, ಬಿಟ್ರೆ ಹೊಸಬರು ಯಾರಿಗೂ ಅವಕಾಶ ಮಾಡ್ಕೊಡೋದು. ಇದು ಈ ಮಾತನ್ನ ನಾನು ಕೊಡ್ತಾ ಇದ್ದೀನಿ, ಸರಿ ಅಲ್ಲ ಅಣ್ಣ? ಸರಿ. ನೆಕ್ಸ್ಟ್ ನಮ್ಮ ಸುಹೇಲ್, ಎಲ್ಲರಿಗಿಂತ ಫಸ್ಟ್ ಒಂದು ಹೆಸರು ಬರ್ಸಿದ್ದೆ ನಮ್ಮ ಸುಹೇಲ್. ಬಟ್ ಈಗ ಆ ಸರಿ ಕೊಡ್ತಾರೆ, ಆ ಸರಿ ಸೀನಿಯರ್ ತಂಡ ಇರೋದ್ರಿಂದ ಸುಹೇಲ್ ಅವ್ರಿಗೆ ಈ ಸಲ ಬೇಡ, ನೆಕ್ಸ್ಟ್ ಬೆಡ್ಲೈಟಿಗೆ ಬಾ ಅಂತ ಹೇಳಿದೀನಿ. ನೂರಕ್ಕೆ ನೂರು ಪರ್ಸೆಂಟ್ ಸುಹೇಲ್ ಅವ್ರಿಗೆ ನೆಕ್ಸ್ಟ್ ಬೆಡ್ಲೈಟ್ ಅಲ್ಲಿ ಅವಕಾಶ ಮಾಡ್ಕೊಡ್ತಾರೆ ಅಂತ ಜವಾಬ್ದಾರಿ ನಂದು. ಮತ್ತೆ ನಮ್ಮ ಜಿ ಆರ್ ಕಮಾಂಡರ್ಸ್ ಗೌತಮ್ ರವರು ಈಗ ನಮ್ಮ ವಿಕ್ಕಿ ಮತ್ತೆ ಬಾಬು ಅವ್ರ ಜೊತೆ ಬಂದು ನಮ್ ತಂಡ ಬೇಕು ಅಂತ ಕೇಳಿದ್ರು. ಈಗ ಆಲ್ರೆಡಿ ಪ್ರಕ್ರಿಯೆ ಮುಗಿದೋಗಿದೆ. ಲಾಸ್ಟ್ ಡೇಟ್ ಎಂಟಿತ್ತು, ಎಂಟರೊಳಗೆ ರಿಜಿಸ್ಟರ್ ಮಾಡ್ಸ್ಕೊಂಡ್ರೆ ಮಾತ್ರ. ಈಗ ಸಡನ್ ಆಗಿ ಕೇಳಿರೋದ್ರಿಂದ ರೀಸನ್ ಗೌತಮ್ ಅವ್ರಿಗೆ ಯಾಕೆ ಕೊಡಕ್ ಆಗ್ತಿಲ್ಲ ಅಂದ್ರೆ ಸಡನ್ ಆಗಿ ಈಗ ರಿಜಿಸ್ಟರ್ ಮಾಡ್ತಾ ಇದಾರೆ. ಅದಕ್ಕೋಸ್ಕರ ಮುಂದಿನ ತಿಂಗಳಲ್ಲಿ ಅವಕಾಶ ಮಾಡ್ಕೊಡ್ತಾರೆ. ಬ್ರಿಟ್ಲಿ ಈಗ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಆಕಾಂಕ್ಷಿಗಳಿಗೆ ನಮ್ಮ ಬಿಚ್ಚುಗತ್ತಿ ತಂಡದ ಪರವಾಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು. ಆರನೇದು ನಮ್ಮ ಲೋಕೇಶ್ ಫೈರ್ ಬಾಯ್ಸ್ ತಂಡದ ಮೆಂಟರ್, ಏಳನೇದು ಹೊಯ್ಸಳ, ಎಂಟನೇ ತಂಡ ಅಪ್ಪು ವಾರಿಯರ್ಸ್. ನಮ್ಮ ಈ ಕುಟುಂಬಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸಕ್ಸಸ್ ಮಾಡಿಕೊಡ್ಬೇಕು ಅಂತ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆಕಾಂಕ್ಷೆಗಳನ್ನು ಕೇಳ್ಕೊಳ್ತಾ, ಜೊತೆಗೆ ನಮ್ಮ ಜೊತೆಗೆ ಆರ್ಗನೈಸರ್ ಆಗಿ ಸೇರಿರ್ತಕ್ಕಂಥ ಈ ಆಕಾಂಕ್ಷಿಗಳು ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸಣ್ಣ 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 ಕರೆಕ್ಟ್. ಏ ದೊಡ್ಡ ಬಿಡ
ದಯವಿಟ್ಟು ಆಸರ್ ತಂಡದಿಂದ ಅನೀಸಣ್ಣ ಬರಬೇಕು. ನಾವು ಅನೀಸಣ್ಣ ಸೀನಿಯರ್. ಇಲ್ಲ ಇಲ್ಲ ಅಣ್ಣ, ನೀನೇ ಬರಬೇಕು.
ಆದಾಯ ಅವರು ಇರ್ಲಿ, ಬನ್ನಿ, ಪರವಾಗಿಲ್ಲ, ಇರ್ಲಿ ಬಿಡಿ ಸರ್. ಬಂದರು ಬೈ, ಇಲ್ಲ ಬರ್ರಿ, ಬನ್ನಿ.
ಏಯ್ ಬಾ.
ಸರಿ, ಇನ್ನೊಬ್ರು ಸೇರಿರ್ತಕ್ಕಂಥ ಎಲ್ಲ ಕ್ರೀಡಾಭಿಮಾನಿಗಳ ಗಮನಕ್ಕೆ ಆಯ್ಕೆಯಾಗಿರ್ತಕ್ಕಂಥ ವಿಕಿ ವಿಕಿ ಎಂಟು ಜನ ಫ್ರಾಂಚೈಸಿಗಳು ಮತ್ತು ಈ ಒಂದು ಬಿಚ್ಚುಗತ್ತಿ ವತಿಯಿಂದ ಎಲ್ಲ ಫ್ರಾಂಚೈಸಿಗಳಿಗೆ ಶುಭ ಕೋರುತ್ತಾ, ನಮ್ಮ ನಮ್ಮನ್ನೆಲ್ಲ ಅಗಲಿ ನಮ್ಮ ಹೃದಯದಲ್ಲಿ ಚಿರಸ್ಥಾಯಿಯಾಗಿರ್ತಕ್ಕಂತಹ ಪುನೀತ್ ರಾಜ್ಕುಮಾರ್ ಅವರನ್ನ ಈ ಸಂದರ್ಭದಲ್ಲಿ ನೆನೆಸ್ತಾ ಅವ್ರಿಗಾಗಿ ಈ ಒಂದು ಗೀತೆ ಬಿ ಪಿ ಎಲ್ ವತಿಯಿಂದ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ, ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತ. ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದನೆಗಳು.
ಸೀಸನ್ ಒನ್ ಆಕಾಂಕ್ಷಿಗಳಾಗಿದ್ದ ಜಿ ಟಿ ಮಂಜು, ಸಂತು, ಸುಹೇಲ್ ಮತ್ತು ಗೌತಮ್ ಬಂದು ತಮ್ಮ ಅನಿಸಿಕೆ ಹಂಚ್ಕೊಳ್ಬೇಕಂತ ಕೇಳ್ತಾ ಇದ್ದೀನಿ. ಜಲ್ದಿ ಬರಬೇಕು. ಚಿತ್ರನಟಿ ಕಡಮ ಅಂತ ಆಟಗಾರರಾಗಿರ್ತಾರೆ. ಅವರ ಪ್ರದರ್ಶನವನ್ನ ಗ್ರೌಂಡಲ್ಲಿ ನೋಡ್ಬೇಕನ್ನೋ ಉದ್ದೇಶದಿಂದ ಅವ್ರ ಓನರ್ ಬೇಡ ಅಂತ ನಾನೇ ರಿಕ್ವೆಸ್ಟ್ ಮಾಡಿದ್ದಕ್ಕೆ ದೊಡ್ಡ ಮನಸ್ಸು ಮಾಡಿ ಒಪ್ಕೊಂಡಿದ್ದಾರೆ ಅವರು.
ಮೊದಲನೇದಾಗಿ ರೋಹಿತ್ ಅಣ್ಣವ್ರಿಗೆ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ನ ಮೊದಲೇ ಸೀಸನ್ ಆಯೋಜಿಸ್ತಿದ್ದಾರೆ. ಸೊ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸೊ ಮೊದಲು ಹೇಳ್ದಾಗೆ ಒಬ್ಬ ಹಿರಿಯ ಆಟಗಾರರಿಗೆ ಸಲ್ಲಿಸ್ತಕ್ಕಂಥ ಗೌರವ ಮತ್ತು ಅನಾಥಾಶ್ರಮದಲ್ಲಿ ಇರ್ತಕ್ಕಂಥವ್ರಿಗೆ ಸೊ ಸಹಾಯ ಮಾಡ್ತಾ ಒಂದು ಮೊದಲೇ ಹೆಜ್ಜೆ ಇಡ್ತಾ ಇರೋದಕ್ಕೆ ಅದೊಂದು ನನಗೆ ತುಂಬ ಖುಷಿ. ಸೊ ಅದೇ ರೀತಿ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಮೊದಲನೇ ಸೀಸನ್, ಸೊ ಇದು ತುಂಬ ಚೆನ್ನಾಗೇ ಬರಲಿ ಮತ್ತು ಎಲ್ಲರೂ ಪ್ರೋತ್ಸಾಹದಿಂದ ಸಪೋರ್ಟ್ ಮಾಡಿ ಸೊ ಹೊರಹೊಮ್ಮಲಿ ಅಂತ ಒನ್ಸ್ ಅಗೇನ್ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಆಯೋಜಕರಿಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. Thank you.
ಮತ್ತು ಇವ್ರು ಏನು ಫ್ರಾಂಚೈಸರ್ ಎಂಟು ಜನ ತಾಂಡಾರ, ಅವ್ರಿಗೆಲ್ಲ ಶುಭ ಆಗಲಿ. ಮತ್ತು ಇನ್ನೊಂದು ಏನಂದ್ರೆ, ನಾನು ರೋಹಿತ್ ಅಣ್ಣವ್ರಿಗೆ ಭಾಳ ಕೇಳಿದೆ, ನನಗೊಂದು ಕೊಡ್ರಿ ನನಗೊಂದು ಕೊಡ್ರಿ ಅಂತ. ಏ ಬೇಡ ಬೇಡ ಎಷ್ಟು ಹೇಳಿದ್ರು ಕೇಳಿಲ್ಲ. ಆದರೂ ಇರಲಿ, ನಿನಗೆ ಅನುಭವ ಇಲ್ಲ ಏನಿಲ್ಲ, ಸುಮ್ಮನೆ ನಮ್ಮ ಜೊತೆಗಿರು ಮಾಡ್ಕೊಂಡು ಅಂತ ಹೇಳ್ದೆ. ಎಷ್ಟು ಸರಿ ಕೇಳಿದೆ ಕೊಡೋಣ ಕೊಡೋಣ ಅಂತ, ಆದರೂ ಏ ನನ್ನ ಮರ್ಯಾದೆ ಪ್ರಶ್ನೆ ಅಣ್ಣ ಅಂತ ಹೇಳಿದ್ರು ಕೇಳಿಲ್ಲ. ಇರಲಿ ನಮ್ಮ ಜೊತೆಗಿರು ಮಾಡ್ಕೊಂಡು ಹೋಗು ಅಂತ ಹೇಳ್ದ. ಅದೇ ಒಂದು ಅದೇ ಒಂದು ಸ್ವಲ್ಪ ದುಃಖ ಆಗುತ್ತೆ. ಬಟ್ ಇಲ್ಲಿ ಫೆಡ್ಲೈಟಾಗಿ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಾರೆ. ಇಲ್ಲೇ ಇಲ್ಲೇ ಎಲ್ಲರೂ ಶುಭ ಆಗಲಿ, ರೋಹಿತ್ ಅಣ್ಣಂಗೆ ಶುಭ ಆಗಲಿ.
ನಮ್ಮ ಸುಹೇಲ್ ಅವರು ಅವರ ಮನಸ್ಸಿನ ಅನಿಸಿಕೆಯನ್ನು ಹೇಳಿದ್ದಾರೆ. ನಾನು ಇವತ್ತು ಹೇಳ್ತಿದ್ದೀನಿ, ನೆಕ್ಸ್ಟ್ ನಿಜವಾಗ್ಲೂ ಫೆಡ್ಲೈಟ್ ಮಾಡೇ ಮಾಡ್ತೀವಿ. ಅವಾಗ ಬ್ಲೇಜಿಂಗ್ ಫೀನಿಕ್ಸನ್ನು ನಾನೇ ಕರೆದು ಉಳಕ್ ತೊಗೊಳ್ತೀನಿ. ಚಿತ್ರನಟ್ಟಿ ಫ್ರಾಂಚೈಸಿ ಆಗ್ಬೇಕಂತ ಬಯಸಿದ್ರು, ಅವರು ಎರಡು ಮಾತುಗಳನ್ನ ಹೇಳಿದರು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ತುಂಬ ರಿಕ್ವೆಸ್ಟ್ ಮಾಡಿದ್ವಿ ರೋಹಿತ್ ಅಣ್ಣನ, ಇದೊಂದು ಸಾರಿ ನಮಗೊಂದು ಚಾನ್ಸ್ ಕೊಡ್ರಿ ಅಂತಂದು. ನೆಕ್ಸ್ಟ್ ಟೈಮು ಕ್ರಿಕೆಟ್ಗೆ ನಮಗೆ ಚಾನ್ಸ್ ಕೊಡ್ತಾರೆ ಅಂತ ಹೇಳಿದ್ವಿ. ಈ ಒಂದು ಟೂರ್ನಮೆಂಟು ತುಂಬ ಯಶಸ್ವಿ ಆಗೋಕ್ಕೆ ಕಾರಣ ನಮ್ಮ ಎಂಟು ತಂಡದ ಫ್ರಾಂಚೈಸ್ಗಳು. ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಿ ಈ ಒಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ನ ಯಶಸ್ವಿ ಮಾಡಿಕೊಡ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸೀಸನ್ ಒಂದರ ಆಯ್ಕೆಯಾದ ತಂಡದ ಮಾಲೀಕರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರಾಗಿ ತಮ್ಮ ಅನಿಸಿಕೆಯನ್ನು ಹಂಚ್ಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರಗಳು. ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸೀಸನ್ ಒನ್ ಹ್ಞೂನಣ್ಣ ಹ್ಞೂನಣ್ಣ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸೀಸನ್ ಒಂದರ ಆಯೋಜನೆ ಮಾಡಿರುವಂಥ ಬಿಚ್ಚುಗತ್ತಿ ತಂಡಕ್ಕೆ ಹಾಂ ಬಿಚ್ಚುಗತ್ತಿ ತಂಡಕ್ಕೆ ಧನ್ಯವಾದಗಳು.
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸೀಸನ್ ಒನ್ ತಂಡದ ಆಯೋಜಕರಿಗೆ ಎಲ್ಲರಿಗೂ ವಂದನೆಗಳು. ಎಲ್ಲ ಫ್ರಾಂಚೈಸಿ ತಂಡದ ಮಾಲೀಕರಿಗೆ ಅಭಿನಂದನೆಗಳು ಹೇಳ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಬಯಸ್ತೇನೆ.
ನಮಸ್ಕಾರ. ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗು ಭಾಳ ಅದ್ಭುತವಾಗಿ ನಡೆಸ್ಕೊಡ್ತಾರೆ ಅಂತ ರೋಹಿತ್ ಅವರು ಭಾಳ ಆಶಿಸ್ತಾ ಇದ್ದೀನಿ. ಹಾಗೆ ಸಪೋರ್ಟರ್ಸ್ ಆಗಿ ನಮ್ಮ ರಮೇಶಣ್ಣ, ಕಾಳಿಂಗಣ್ಣ, ನೆಟ್ಲಿ ಅವರು ಮುಂತಾದವರೆಲ್ಲ ತುಂಬ ಅದ್ಭುತವಾಗಿ ನಡೆಸ್ತಾರೆ ಅಂತಂದು ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ.
ಸೊ ಹಂಗಾಗಿ ಇಲ್ಲಿ ಎಂಟು ಟೀಮ್ ಬಂದಿರ್ತವೆ. ಹಾಗೆ ಎಲ್ಲರಿಗೂ ಆಲ್ the best ಹೇಳ್ತಾ ಹಿಂಗೆ ಖುಷಿ ಖುಷಿಯಾಗಿ ಮುಂದುವರಿಲಿ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್. ಮತ್ತು ಯಾವತ್ತೂ ಕುಂದುಕೊರತೆಗಳಿಗೆ ಅವಕಾಶನೇ ಇಲ್ದಂಗೆ ಪ್ರತಿಯೊಂದು ಸುಗಮವಾಗಿ ಸಾಗಲಿ ಅಂತ ಆಶಿಸ್ತಾ ಇದ್ದೀನಿ. ಜೈ ಹಿಂದ್.
ನಮ್ಮ ಸೀನಪ್ಪನವರು.
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ಗೆ ಫಸ್ಟು ಸ್ವಾಗತವನ್ನು ಕೋರ್ತಾ ಇದ್ದೀನಿ ಫಸ್ಟ್ ಸೀಸನ್ ಆದ್ದರಿಂದ. ಅದೇ ರೀತಿಯಾಗಿ ಈ ಟೂರ್ನಮೆಂಟ್ ಸಕ್ಸಸ್ ಆಗಬೇಕಂತಂದರೆ ತ್ಯಾಗಮಯ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಕೆಲವೊಂದರಲ್ಲೆಲ್ಲ. ಆ ತ್ಯಾಗಮಯ ಸ್ಟಾರ್ಟಿಂಗಲ್ಲೇ ಇಲ್ಲಿ ಪ್ರಾರಂಭವಾಗಿದೆ. ಅವರು ಫಸ್ಟು ಈ ಒಂದು ಸೀನಿಯರ್ಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಂಥ ಆ ಉಳಿದಂಥ ತಂಡಗಳಿಗೆ ಫಸ್ಟ್ ನಾನು ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಸೀಸನ್ ಒನ್ ಅಂತ ಏನಿದೆಯಲ್ಲ, ಈ ಸೀಸನ್ ಒನ್ನು ಮುಂದಿನ ದಿನಗಳಿಗೆ ಅತ್ಯುತ್ತಮವಾದ ಒಂದು ಸ್ಥಾನಕ್ಕೆ ಹೋಗ್ಲಂತ ಒಂದು ಆಶಿಸ್ತಾ, ಅದೇ ರೀತಿಯಾಗಿ ಇಲ್ಲಿ ಕುಂತಿರುವಂಥ ಎಂಟು ಫ್ರಾಂಚೈಸಲ್ಲಿ ನಮ್ಮದು ಒಂದು ಅಪ್ಪು ವಾರಿಯರ್ಸ್ ಅಂತ ಒಂದು ತಂಡ ಇದೆ. ಆ ಎಂಟು ತಂಡಗಳಿಗೂ ಫಸ್ಟ್ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇದು ಕ್ರೀಡಾಮಯದಿಂದ ಕೂಡಿದಂಥ ಒಂದು ಕ್ರೀಡೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂಥ ಜಾತಿ ಭೇದ ಭಾವ ಯಾವುದೂ ಇರೋದಿಲ್ಲ. ಇಲ್ಲಿ ಒಂದು ಸ್ನೇಹಕೂಟ ಮಾತ್ರ ಇರುತ್ತೆ ಇಲ್ಲಿ, ಅದಕ್ಕೆ ಮಾತ್ರ ನಾವಿಲ್ಲಿ ಬೆಲೆ ಕೊಡಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಬಂದಿರೋಂಥ ಎಲ್ಲರೂ ಕ್ರೀಡೆ ಗೆಲ್ಲಬೇಕನ್ನೋ ಉದ್ದೇಶ ಬಿಟ್ಟರೆ ಬೇರೆ ಏನೂ ಆಗಿರೋದಿಲ್ಲ. ಅದೇ ರೀತಿಯಾಗಿ ಎಲ್ಲರೂ ಕೈ ಜೋಡಿಸೋಣ. ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗು ಮುಂದಿನ ದಿನಗಳಲ್ಲಿ ಎಲ್ಲಿಗೋ ಕೊಂಡೊಯ್ಬೇಕಂತ ಒಂದು ಆಸೆ ನಮ್ಮಲ್ಲಿದೆ. ಹಾಗಾಗ್ಬಿಟ್ಟು ಇದು ಒಬ್ಬರಿಂದ ಆಗಲ್ಲ, ಹಾಗಾಗ್ಬಿಟ್ಟು ಎಲ್ಲರ ಒಂದು ಕೊಡುಗೆ ಇದ್ರೇ ಅದು ಮಾಡೋಕ್ಕಾಗುತ್ತೆ. ಹಾಗಾಗ್ಬಿಟ್ಟು ನನ್ನ ಒಂದು ಅನಿಸಿಕೆ ಏನಂತಂದರೆ, ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗಲ್ಲ ಅಂತಂದ್ರು ಕೆಟ್ಟದ್ದು ಮಾಡೋದು ಬೇಡ, ಎಲ್ಲರಿಗೂ ಒಳ್ಳೇದಾಗಲಿ. ಮುಂದಿನ ಸೀಸನ್ ಇದೇ ರೀತಿಯಾಗಿ ಸುಗಮವಾಗಿ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಅನಿಲ್ ಸರ್ ಅವರು.
ವೇದಿಕೆ ಮೇಲೆ ಇರುವ ಎಲ್ಲರಿಗೂ ನಮಸ್ಕಾರ. ಈ ಒಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಸೀಸನ್ ಒಂದ್ಗೆ ನಮಗೆ ಅವಕಾಶ ಮಾಡಿಕೊಟ್ಟಂತಹ ಬಿಚ್ಚುಗತ್ತಿ ಕಮಿಟಿಯವರಿಗೆ ಹಾಗೂ ರೋಹಿತ್ಗೆ ತುಂಬ ಹೃದಯ ಧನ್ಯವಾದಗಳು. ಯಾಕಂದರೆ ಹದಿನಾರು ಟೀಮ್ ಇದ್ವು, ಬಿಡ್ಡಿಂಗ್ ಅಂತ ಹೋಗಿದ್ರೆ ಏನು ಬೇಕಾದ್ರೂ ಆಗೋದೇನೋ, ಬಟ್ ಅದಕ್ಕೆ ಅವಕಾಶ ಮಾಡಿಕೊಡ್ದಲೆ ಕ್ರೀಡೆ ಬಗ್ಗೆ ಒಲವು ತೋರಿ ಎಲ್ಲರಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೂ ಉಳಿದಿರುವ ಏನು ಆಕಾಂಕ್ಷಿಗಳಿದ್ರು ಅವರು ಕೂಡ ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಡ್ತೀನಿ ಅಂತೇಳಿ ತಮ್ಮ ವಿಶಾಲ ಹೃದಯನ ಇಲ್ಲಿ ತೋರಿಸಿದ್ದಾರೆ. ಅವರಿಗೆ ನಮ್ಮ ಎಂಟು ಫ್ರಾಂಚೈಸಿ ಮತ್ತು ಇಲ್ಲಿ ಬಂದಿರೋ ಎಲ್ಲ ಫ್ರಾಂಚೈಸಿಗಳ ಪರವಾಗಿ ತುಂಬ ಹೃದಯಗಳ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಕ್ರೀಡೆ ಸೋಲು ಗೆಲುವು ಇರುತ್ತೆ. ಆಯುಷ್ ಈ ಸರ್ತಿ ತುಂಬ ಡಿಸಿಪ್ಲಿನ್ ಆಗಿರ್ತೀವಿ. ನಮ್ಮ ನಮ್ಮ ಕಡೆಯಿಂದ ಬಿಚ್ಚುಗತ್ತಿ ತಂಡಕ್ಕೆ ತುಂಬ ಎಲ್ ಎಲ್ಲ ರೀತಿಯ ಒಂದು ಸಪೋರ್ಟನ್ನು ಮಾಡ್ತೀವಿ. ಹಾಗೆ ಏಳು ಫ್ರಾಂಚೈಸಿಗಳು ಕೂಡ ಮಾಡ್ತಾರೆ ಅಂತ ಅವ್ರ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ. ಈ ಒಂದು ನಮಗೆ ಅವಕಾಶ ಮಾಡಿಕೊಂತ ಬಿಚ್ಚುಗತ್ತಿ ತಂಡಕ್ಕೆ, ಅವರ ಟೀಮ್ಗೆ ತುಂಬ ಹೃದಯ ಧನ್ಯವಾದಗಳು.
ಹೊಯ್ಸಳ ತಂಡದ ತೌಸಿಫ್.
ವೇದಿಕೆ ಮೇಲಿರೋಂಥ ಎಲ್ಲ ಎಂಟು ಟೀಮ್ನವರಿಗೂ ಮಾಲೀಕರಿಗೂ ಧನ್ಯವಾದಗಳು ಹೇಳ್ತಾ ಹಾಂ ಧನ್ಯವಾದಗಳು ಹೇಳ್ತಾ ಬಿಚ್ಚುಗತ್ತಿ ಟೀಮ್ ಅವರು ಹೊಯ್ಸಳ ತಂಡಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಧನ್ಯವಾದಗಳು ಹೇಳ್ತಾ ಈ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಎಲ್ಲರಿಗೂ ಸಕ್ಸಸ್ ಆಗಲಿ. ಹಾಗೆ ಎಂಟು ಫ್ರಾಂಚೈಸಿಗಳಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ನಾನು ಮಾತು.
ಎಸ್ ಆರ್ ತಂಡದ ನಮ್ಮ ಯೋಗಿಯವರು.
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಟೂರ್ನಮೆಂಟ್ ಯಶಸ್ವಿ ಆಗಲಿ, ಎಲ್ಲ ತಂಡಗಳು ಚೆನ್ನಾಗಾಗಲಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ತಾನೇ ಆಗಮಿಸಿದಂತಹ ನ್ಯೂ ಬಾಯ್ಸ್ ತಂಡದ ಹಿರಿಯ ಆಟಗಾರರಾಗಿರ್ತಕ್ಕಂಥ ಎಚ್ ಎಂ ರಾಘಣ್ಣನವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ನ ಎಂಟು ಫ್ರಾಂಚೈಸಿಗಳಿಗೆ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ನಮ್ಮ ರಾಘಣ್ಣನವರು ಬಂದವರಿಗೆ ಇಲ್ಲ ಬಾ
ಏ ಬಾಮ ಬಾ. ವಿಡಿಯೋನ ಈಗ.
ಅವ್ನು ಫೋಟೋಗ್ರಫಿ ಫೋಟೋಗ್ರಫಿಗೆ ಹೇಳ್ತಾರೆ ಕತೆಗಾರ.
ಏ ಚೆನ್ನಾಗಿ ಕವರ್ ಮಾಡ್ತಾನೆ ಕಣ್ಮವ. ಏ ಡಾಕ್ಟ್ರದೇ ಹೊಡಿಲಿ ಅಂತ ಹೇಳ್ದೆ ಮಾವ ನಾನು, ಈ ಸತಿ ಡಾಕ್ಟ್ರದೇ ಹೊಡಿಲಿ ಅಂತ ಹೇಳ್ದೆ.
ಹೇಳ್ದೆ
ಸೀನಪ್ಪನ್ ಬೇರೆ ಐತೇನೀಗ.
ಎಲ್ಲ ಫ್ರಾಂಚೈಸಿ ತಂಡಗಳು ಬಂದು ಕಾರ್ಯಕ್ರಮವನ್ನು ಬಾ ಜಬೇಣ.
ಬರುತ್ತೆ, ಒಂದು ಸೆಕೆಂಡ್, ಹಂಗೆ ಇರಿ, ಹಂಗೆ ಇರಿ,
ನೀನ್ ಬಾಯಾಗ ಎಷ್ಟು ಇದಾಕೊಂಡು ಒಂದ್ ಕಡೆ ಊದ್ಕೊಳ್ಳೋದು, ಒಂದ್ ಕಡೆ ಒಳಕ್ ಹೋಗಿ.
ಹಾಗೆ ಇರಿ.